ದೇವಳದ ಅಭಿವೃದ್ಧಿಗೆ ಪೂರಕವಾಗಿ ನಿಲ್ಲಬೇಕಾದ ಹಿಂದೂಪರ ನಾಯಕರಾಗಿದ್ದ ರಾಜೇಶ್ ಬನ್ನೂರು ದೇವಳದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರ ಮೇಲೆ ಕೇಸು ದಾಖಲಿಸಿರುವುದು ಹಾಗೂ ಶಾಸಕ ಅಶೋಕ್ ರೈ ಅವರ ಮೇಲೆ ಇಲ್ಲಸಲ್ಲದ ಆರೋಪ ಮಾಡುತ್ತಿರುವುದು ಖಂಡನೀಯ ಎಂದು ಧಾರ್ಮಿಕ ಪರಿಷತ್ ಜಿಲ್ಲಾ ಸದಸ್ಯ ಶಿವನಾಥ ರೈ ಮೇಗಿನಗುತ್ತು ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ಮಾತನಾಡಿ, ದೇವಳದ ಜಾಗದಲ್ಲಿ ವಾಸ್ತವ್ಯವಿದ್ದ ಬಡವರು ಕೂಡ ದೇವಳದ ಅಭಿವೃದ್ಧಿಗೆ ತಮ್ಮ ವಾಸ್ತವ್ಯದ ಮನೆಗಳನ್ನು ತೆರವು ಮಾಡುವ ಮೂಲಕ ಸಾಥನ್ನ ಕೊಟ್ಟಿದ್ದಾರೆ. ಆದರೆ ಸರ್ವೆಯಲ್ಲಿ ಅಕ್ರಮ ಸಕ್ರಮದಡಿಯಲ್ಲಿ ಜಾಗವನ್ನು ಹೊಂದಿರುವ ಬೊಳುವಾರಿನಲ್ಲಿ ಸುಸಜ್ಜಿತ ಮನೆ ಹೊಂದಿರುವ ರಾಜೇಶ್ ಬನ್ನೂರು ದೇವಳದ ವಿಚಾರದಲ್ಲಿ ಮಾಡಿರುವ ಉದ್ದಟತನ ಸರಿಯಲ್ಲ ಎಂದು ಹೇಳಿದರು. ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ಬಳಿಕ 1186 ಎಕರೆ ಸ್ಥಳವನ್ನು ದೇವಸ್ಥಾನಗಳಿಗಾಗಿಯೇ ವಶಪಡಿಸಿಕೊಳ್ಳಲಾಗಿದೆ. ಹಿಂದುತ್ವದ ಬಗ್ಗೆ ಮಾತನಾಡುವವರೇ ದೇವಳದ ಜಾಗದಲ್ಲಿ ಅಕ್ರಮವಾಗಿ ಮನೆಯನ್ನು ನಿರ್ಮಿಸಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ರಾಜೇಶ್ ಬನ್ನೂರವರು ಎಲ್ಲ ಬಡವ ಬಲ್ಲಿದರು ಅಂತ ಹೇಳುವ ಯಾವುದೇ ಒಂದು ತೊಂದರೆ ಇಲ್ಲದರು, ಭೇದ ಭಾವ ಇಲ್ಲದೆ ಮಹಾಲಿಂಗೇಶ್ವರ ದೇವಸ್ಥಾನದ ಬಾಡಿಗೆಯಲ್ಲಿ ಕುಳಿತಂತ ಎಲ್ಲ ಜನರು, ಬಡವರಿರ್ಬೋದು ಶ್ರೀಮಂತರು ಎಲ್ಲ ಬಿಟ್ಟು ಬಿಟ್ಟಿದ್ದಾರೆ, 11 ಜನ ಕೂಡ. ಆದರೆ ರಾಜೇಶ್ ಬನ್ನೂರವರು ಒಬ್ಬ ಹಿಂದೂ ನಾಯಕನಾಗಿ ಅಥವಾ ಹಿಂದುತ್ವದ ನಾಯಕನಾಗಿ ಆ ಜಾಗವನ್ನು ಬಿಟ್ಟುಕೊಡಲು ಬಹಳ ಹಿಂದೆಟು ಹಾಕಿದ್ದಾರೆ. ಅದೇ ರೀತಿ ಯಾವಾಗ ಆ ಮನೆಯ ಧ್ವಂಸ ಆಯಿತೋ ಆ ಸಂದರ್ಭದಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ಸಮಿತಿಯವರ ಮೇಲೆ ಕೇಸನ್ನು ದಾಖಲಿಸಿರ್ತಾರೆ. ಅದೇ ರೀತಿ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಂತ ಅಶೋಕ್ ರೈಯವರ ಮೇಲೆ ಕೂಡ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ದಾರೆ. ಬಹುಶಃ ಇದನ್ನು ಖಂಡನೀಯ. ಇದನ್ನು ನಮ್ಮ ಧಾರ್ಮಿಕ ಪರಿಷತ್ತಿನಿಂದ.